ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೊಲೀಸ್ ಕಮಿಷನರ್ ವ್ಯಾಪ್ತಿ ಮತ್ತು ಎಸ್ ಪಿ ಕಚೇರಿಯ ವ್ಯಾಪ್ತಿಯಲ್ಲಿ ಬರುವಂಥ ಹಿಂದೂ ಸಂಘಟನೆಯ ಕಾರ್ಯಕರ್ತರಿಗೆ ಗಡೀಪಾರು ಗೂಂಡಾ ಕಾಯ್ದೆ ಈ ರೀತಿಯ ಕೇಸನ್ನು ದಾಖಲಿಸಿಕೊಂಡು ಅವರು ಮಾಡುವಂಥ ಧರ್ಮದ ಕಾರ್ಯಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಬಯಸ್ತಾ ಇದ್ದಾರೆ ಇವತ್ತು ಮನೆ ಮನೆಗಳಿಗೆ ನುಗ್ಗಿ ದನವನ್ನು ಕದಿಯುವಂಥ ಕಳ್ಳರಿಗೆ ಆ ತಲವಾರು ಹಿಡ್ಕೊಂಡು ಬರುವಂಥ ಕಳ್ಳರನ್ನು ವಿರುದ್ಧವಾಗಿ ದನವನ್ನು ರಕ್ಷಿಸುವಂಥ ವ್ಯಕ್ತಿಗಳಿಗೆ ಗೂಂಡಾ ಕಾಯ್ದೆಯನ್ನು ಹಾಕ್ತಾ ಇವತ್ತು ಸರ್ಕಾರ ದನವನ್ನು ರಕ್ಷಿಸಬೇಕಾದಂಥ ಜವಾಬ್ದಾರಿ ದನ ಅಂತ ಹೇಳಿದರೆ ನಾವು ಅಂತ ಅಂಥೇಳಿದರೆ ತಾಯಿಯ ಮೊಲೆಯ ಹಾಲು ನಂತರ ಎಲ್ಲೋ ಒಂದು ಕಡೆ ನಾವು ಸೇವಿಸಿದ್ದ ದನದ ಹಾಲನ್ನು ದನ ಅಂತ ಹೇಳಿದರೆ ನಮಗೆ ತಾಯಿಯ ಸಮಾನ ಅಂಥ ತಾಯಿಯನ್ನು ನಮ್ಮ ಮನೆಯಿಂದ ಕದ್ದೊಯ್ಯುವಂಥ ವಾತಾವರಣ ನಿರ್ಮಾಣ ಮಾಡ್ತೀರಿ ಅಂತ ಹೇಳಿದರೆ ಅದನ್ನು ನಾವು ವಿರೋಧಿಸಬಾರ್ದು ಅಂತ ಹೇಳಿದರೆ ನಾವು ಮನುಷ್ಯರಾಗಿ ಹುಟ್ಟಿ ಏನು ಪ್ರಯೋಜನ ಹೇಳಿ ಹಾಗಾಗಿ ನಾನು ಒಂದು ಮಾತನ್ನು ಹೇಳ್ತೇನೆ ಅಂಥ ಗೋ ಹಂತಕರ ವಿರುದ್ಧವಾಗಿ ಗೋ ರಕ್ಷಕರ ವಿರುದ್ಧ ನೀವು ಗುಂಡಾ ಕಾಯ್ದೆ ಗಡೀಪಾರವನ್ನು ಇದ್ದೀರಿ ಎಲ್ಲೋ ಒಂದು ಕಡೆ ನಮ್ಮ ಹೆಣ್ಣು ಮಕ್ಕಳನ್ನು ವಂಚಿಸಿ ಮೋಸದ ಜಾಲೆಗೆ ಸಿಲುಕಿಸಿ ಏನೋ ಆಮಿಷಗಳನ್ನು ಒಡ್ಡಿ ಅವರನ್ನು ಅಂತ ಹೇಳುವಂಥ ಅಥವಾ ಮತಾಂತರ ಅಂತ ಹೇಳುವಂಥ ವ್ಯವಸ್ಥೆಗಳಿಗೆ ಸಿಲುಕಿಸುವಂಥ ಪ್ರಯತ್ನಗಳನ್ನು ಮಾಡುವಂಥ ಪ್ರಯತ್ನಕ್ಕೆ ನಾವು ನಮ್ಮ ಹೆಣ್ಣು ಮಕ್ಕಳನ್ನು ರಕ್ಷಿಸುವಂಥ ದೃಷ್ಟಿಯಲ್ಲಿ ಮಾಡುವಂಥ ಎಲ್ಲ ಕಾರ್ಯಗಳನ್ನು ನೀವು ಅದು ತಪ್ಪು ಹೇಳಿದರೆ ಮತ್ತು ನಮ್ಮ ಮನೆಯ ಮಕ್ಕಳನ್ನು ಮಕ್ಕಳನ್ನು ರಕ್ಷಿಸುವಂಥ ಜವಾಬ್ದಾರಿ ಯಾರಿಗೆ ನಮಗೆ ಆ ಜವಾಬ್ದಾರಿ ಹಿಂದೂ ಸಮಾಜಕ್ಕೆ ಅದನ್ನು ಮಾಡುವಂಥ ಸಂದರ್ಭದಲ್ಲಿ ನೀವು ಅಂಥ ವ್ಯಕ್ತಿಗಳ ಮೇಲೆ ಅಂಥ ಹುಡುಗರ ಮೇಲೆ ನೀವು ಗೂಂಡಾ ಕಾಯ್ದೆಯನ್ನು ಗಡಿಪಾರನ್ನು ಮಾಡ್ತಾ ಇದ್ರಿ ಇವತ್ತು ನಾಚಿಕೆ ಆಗಬೇಕು ಸರ್ಕಾರಕ್ಕೆ ಗೂಂಡಾ ಕಾಯ್ದೆ ಮತ್ತು ಗಡಿಪಾರು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ ಹಾಳಾಕುವೆ ಅಂತ ಹೇಳುವಂಥ ವ್ಯಕ್ತಿಗಳಿಗೆ ಹಾಕುವಂಥ ಧೈರ್ಯ ನಿಮಗಿಲ್ಲ ಗಡಿಪಾರು ಗೂಂಡಾ ಕಾಯ್ದೆ ಮಾಡುವಂಥ ಧೈರ್ಯ ಇಲ್ಲ ಈ ದೇಶದ ಈ ಮಣ್ಣಿನ ಈ ಜಿಲ್ಲೆಯ ಈ ರಾಜ್ಯದ ನೀರನ್ನು ಸೇವಿಸಿ ಇಲ್ಲಿ ಊಟ ತಿಂಡಿ ಮಾಡಿ ಇಲ್ಲಿ ಸರ್ಕಾರದ ಎಲ್ಲ ಸವಲತ್ತನ್ನು ಪಡ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಹೇಳ್ತಾರೆ ಅವತ್ತು ಈ ನಿರ್ಣಯವನ್ನು ತೆಗೆದುಕೊಳ್ಳುವಂಥ ಧೈರ್ಯ ಸಹ ಇಲ್ಲ ಹಾಗಾಗಿ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಕೇವಲ ಅಲ್ಪಸಂಖ್ಯಾತರಿಗೆ ತಾವು ಎತ್ತಿ ಇಡುವಂಥ ರೀತಿಯಲ್ಲಿ ಅವರನ್ನು ಹಿಂದೂ ಸಮಾಜದ ವಿರುದ್ಧ ಎತ್ತಿಡುವಂಥ ದೃಷ್ಟಿಯಲ್ಲಿ ಈ ರೀತಿಯ ಚಟುವಟಿಕೆ ಮಾಡ್ತಾ ಈ ನಮ್ಮ ಕಾರ್ಯಕರ್ತರಿಗೆ ಗೂಂಡಾ ಆ್ಯಕ್ಟ್ ಗಡಿಪಾರು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ ನೀವು ಒಂದು ಗೂಂಡಾ ಕಾಯ್ದೆ ಹಾಕಿದರೆ ನಾವು ಹೆದರಲ್ಲ ನಮ್ಮ ಪಾರ್ಟಿ ನಮ್ಮ ಸಂಘಟನೆಯಲ್ಲಿ ಸಾವಿರಾರು ಕಾರ್ಯಕರ್ತ ಇದ್ದಾರೆ ಅದಕ್ಕೆ ಹೆದರಿ ಇವತ್ತು ಸಂಘ ಪರಿವಾರ ಸಂಘ ಪ್ರಾರಂಭ ಆಗಿಲ್ಲ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಡಾಕ್ಟರ್ ಜಿ ಇದನ್ನು ಹೇಳಿ ನಮ್ಮೆಲ್ಲ ಪರಿವಾರದ ಕಾರ್ಯಕರ್ತರು ಅವತ್ತಿನಿಂದ ಇವತ್ತಿನ ತನಕ ನಿರಂತರವಾಗಿ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ ಹಾಗಾಗಿ ಒಂದು ಮಾತನ್ನು ತಿಳ್ಕೊಳ್ಳಿ ನೀವು ಎಷ್ಟು ನಮ್ಮ ಮೇಲೆ ಇವತ್ತು ನಿಮ್ಮನ್ನು ನಮಗೆ ದ್ರೋಹ ಮಾಡ್ತೀರಿ ಎಷ್ಟು ಇಂಥ ಕೇಸ್ ಹಾಕ್ತೀರಿ ಅದಕ್ಕಿಂತ ಜಾಸ್ತಿ ನಾವು ಗಟ್ಟಿಯಾಗಿ ಹೊರಹೊಮ್ಮಿ ಬಂದು ಇದನ್ನು ಎದುರಿಸುವಂಥ ಎದೆಗಾರಿಕೆ ನಮಗೆ ಬರ್ತದೆ ಇನ್ನಷ್ಟು ನಾವು ಹೋರಾಟವನ್ನು ಮಾಡ್ತೀವಿ ಇದಕ್ಕೆ ನಿಮಗೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾ ಇದೀರಿ ಒಂದು ಧಾರ್ಮಿಕವಾಗಿ ನಮ್ಮ ಮಣ್ಣಿನ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳುವಂಥ ದೃಷ್ಟಿಯಲ್ಲಿ ಒಂದು ನಮ್ಮ ಚಿಂತನೆಯನ್ನು ಉಳಿಸ್ಕೊಳ್ಳುವಂಥ ದೃಷ್ಟಿಯಲ್ಲಿ ನಮ್ಮ ವಿಚಾರಧಾರೆಯನ್ನು ಉಳಿಸ್ಕೊಳ್ಳುವಂಥ ದೃಷ್ಟಿಯಲ್ಲಿ ಪ್ರಯತ್ನ ಮಾಡುವಂಥ ಹುಡುಗರನ್ನು ಕಾರ್ಯಕರ್ತರನ್ನು ಮತ್ತು ಭಯೋತ್ಪಾದಕರು ಗಾಂಜಾ ಕೇಸು ರೇಪ್ ಕೇಸ್ ಮಾಡಿದಂಥ ವ್ಯಕ್ತಿಗಳ ಮಧ್ಯದಲ್ಲಿ ಹೋಲಿಕೆ ಮಾಡಬೇಡಿ ಅಂಥ ರೇಪು ಗಾಂಜಾ ಕೇಸನ್ನು ಒದ್ದು ಗೂಂಡಾ ಕೇಸ್ ಹಾಕಿ ಒಳಗಡೆ ಹಾಕಿ ಆದರೆ ಅಂಥವರಲ್ಲ ಅಂತ ಯಾವುದೇ ಕೇಸ್ ಇವ್ರ ಮೇಲೆ ಇಲ್ಲ ಹಾಗಾಗಿ ಅವರಿಗೆ ಮತ್ತು ಇವರಿಗೆ ತುಲನೆ ಗೊತ್ತಿಲ್ಲದಂಥ ಸರ್ಕಾರ ಇವತ್ತು ನಾಚಿಗೆ ಆಗ್ತದೆ ಇದನ್ನು ನಾನು ವಿರೋಧಿಸ್ತೇನೆ ನಿಮ್ಮ ಈ ಕಾರ್ಯವನ್ನು ಇನ್ನು ಇವತ್ತಿನಿಂದಲೇ ನಿಲ್ಲಿಸುವಂಥ ಕಾರ್ಯವನ್ನು ಮಾಡಿ ಇಲ್ಲದಿದ್ದರೆ ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ಯಾವ ರೀತಿಯಲ್ಲಿ ಹೋರಾಟ ಮಾಡಬೇಕು ಯಾವ ರೀತಿಯಲ್ಲಿ ಎದುರಿಸಬೇಕು ನಾವು ಎದುರಿಸೇ ಸಿದ್ಧ ಅಂತೇಳಿ ಮಾಧ್ಯಮದ ಮುಖಾಂತರ ಹೇಳಿ ಬ್ಯೂಟಿ ಲಾಂಚ್ ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ ಆಸ್ಥೆಟಿಕ್ಸ್ ಪ ಮೇಕಪ್ ಹೇರ್ ಸ್ಟೈಲಿಂಗ್ ಸಲೂನ್ ಹೀಗೆ ಎಲ್ಲಾ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು ಅಂತಾರಾಷ್ಟೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ ಚೇತನಾಸ್ ಬ್ಯೂಟಿ ಲಾಂಜ್ ಮೂರನೇ ಮಹಡಿ ಕಂಕನಾಡಿ ಗೇಟ್ ಬಿಲ್ಡಿಂಗ್ ಕಂಕನಾಡಿ ಬೈಪಾಸ್ ರಸ್ತೆ ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು ಮೊಬೈಲ್ ಸಂಖ್ಯೆ ನೈನ್ ಏಟ್ ಫೋರ್ ಫೈವ್ ಟೂ ನೈನ್ ಟೂ ಫೋರ್ ಡಬಲ್ ಒನ್ ನೈನ್ ಒನ್ ಜೀರೋ ಏಟ್ ಫೈವ್ ಏಟ್ ತ್ರೀ ಸೆವೆನ್ ಒನ್ ಫೋರ್ ಏಟ್ ನೈನ್ ಜೀರೋ ಫೋರ್ ಒನ್ ಸೆವೆನ್ ತ್ರೀ ನೈನ್ ಒನ್ ಫೋರ್ ಇಮೇಲ್ ಚೇತನಾ ಬ್ಯೂಟಿ ಸ್ಟುಡಿಯೋ ಅಟ್ ಜಿಮೇಲ್ ಡಾಟ್ ಕಾಮ್ ವೆಬ್ www.cblaunch.com सुद्धी चैनल क्षण क्षण सुद्धी